ಬನ್ನಿ. ಬಾ ಸೀತಾರಾಮ್, ಈ ಕಡೆ ಬಾಪ. ಗಾಡಿಯಿಂದ ಎಷ್ಟು ವರ್ಷ ಆಯ್ತು? ಗಾಡಿಯಿಂದ ಎಷ್ಟು ವರ್ಷ? ಇವತ್ತು ಸಿದ್ದಾಪುರದಲ್ಲಿ ಅಗ್ನಿಶಾಮಕ ದಳ ಇವತ್ತೇನು ನಾವು ಹೊಸ ಒಂದು ಬಸ್ಸನ್ನು, ಜಲವಾಹನ, ಅಗ್ನಿ ಯಾವುದೇ ರೀತಿಯ ಅವಘಡ ಆಗಬಾರ್ದು ಅನ್ನೋಂಥ ವಿಚಾರದಲ್ಲಿ ಸುಮಾರು 2-2.5 ವರ್ಷದಿಂದ ಬಸ್ ಇಲ್ಲದಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಘನ ಸರ್ಕಾರದ ಹೋಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ಡಾಕ್ಟರ್ ಪರಮೇಶ್ವರರ ಗಮನಕ್ಕೆ ಹಲವಾರು ಬಾರಿ ಹೋಗಿ ಭೇಟಿಯಾಗಿ ನಮಗೆ ಹೊಸ ಬಸ್ಸನ್ನು ಕೊಡಿ, ಫೈರ್ ಇಂಜನನ್ನು ಕೊಡಿ ಅಂತ ವಿನಂತಿಯನ್ನು ನಾವು ಮಾಡ್ಕೊಂಡಿದ್ವಿ. ಆ ವಿನಂತಿ ಮೇರೆಗೆ ಇವತ್ತು ಮೊನ್ನೆ ಹೊಸ ಬಸ್ಸನ್ನು, ಫೈರ್ ಇಂಜನ್ನ ಕಳಿಸಿರುವಂಥದ್ದು. ಇವತ್ತು ನಾವೆಲ್ಲರೂ ಸೇರಿ ಬಸ್ಸನ್ನು, ಆ ವಾಹನವನ್ನು ಪೂಜೆಯನ್ನು ಮಾಡಿ ಇವತ್ತು ಲೋಕಾರ್ಪಣೆಯನ್ನು ನಾವು ಮಾಡಿದ್ದೀವಿ. ನಾವು ಯಾವತ್ತೂ ಕೂಡ ಇದನ್ನು ಬಯಸಬಾರದು, ಎಲ್ಲೂ ಕೂಡ ಅಗ್ನಿ ಅವಘಡ ಆಗಬಾರ್ದು ಅಂತ ಸುಮ್ಮನೆ ಇರೋಕ್ಕೂ ಆಗಲ್ಲ. ಅವ್ರಿಗೆ ಅಗ್ನಿ ಶಾಮಕ ದಳ ಏನಿದೆಯೋ ಅವ್ರಿಗೆ ಬೇಕಾಗಿರ್ತಕ್ಕಂಥ ಸವಲತ್ತು ಒದಗಿಸಲೇಬೇಕಾಗುತ್ತೆ. ಈ ಸುಮಾರು 2.5 ವರ್ಷದಿಂದ ಏನು ಬಸ್ ಇಲ್ಲಾಗಿತ್ತು, ಆ ಸಂದರ್ಭದಲ್ಲಿ ಒಂದು ಸಣ್ಣ ಬಸ್, ಒಂದು 500 ಲೀಟ್ರಿಂದ ಒಂದು ಸಣ್ಣ ವಾಹನದಿಂದ ಅದನ್ನು ಕಂಟ್ರೋಲ್ ಮಾಡ್ತಾಯಿದ್ರು. ಅದು ಸಾಲದು, ಭಾಳಷ್ಟು ಜನರ ಬೇಡಿಕೆನೇ ಇತ್ತು, ಹೊಸ ವಾಹನ ಬೇಕು, ದೊಡ್ಡ ವಾಹನ ಬೇಕು ಅನ್ನೋಂಥ ಮನವಿಯೇನಿತ್ತು. ಆ ರೀತಿಯಲ್ಲಿ ಇವತ್ತು ಸುಮಾರು 1 ಕೋಟಿಗೂ ಹೆಚ್ಚಿನ ಮೊತ್ತದ ಒಂದು ಜಲವಾಹನ ಇವತ್ತು ನಮ್ಮ ಸಿದ್ದಾಪುರ ತಾಲೂಕಿಗೆ ಕೊಡೋದ್ರ ಮುಖಾಂತರ ನಮಗೆ ಒಂದು ಆತ್ಮಸ್ಥೈರ್ಯವನ್ನು ಕೊಟ್ಟಿದ್ದಾರೆ. ಎಲ್ಲೇ ಅವಘಡ ಆದರೂ ಕೂಡ ನಮ್ಮ ಅಗ್ನಿಶಾಮಕ ದಳದ ಎಲ್ಲ ಸಿಬ್ಬಂದಿಗೂ ಕೂಡ ಭಾಳ ನೋವಿತ್ತು. ಅವರಿಗೂ ಕೂಡ ಏನಾದ್ರು ಅಡ್ಡ ಅವಘಡ ಆದರೆ ನಮ್ಮ ಹತ್ರ ವೆಹಿಕಲ್ ಇಲ್ಲ, ಹೇಗಪ್ಪ ಅದನ್ನು ಕಂಟ್ರೋಲ್ ಮಾಡೋದು ಅನ್ನೋದಿತ್ತು. ಇವತ್ತು ನೋಡಿದಾಗ ಅವ್ರ ಮುಖದಲ್ಲೂ ಕೂಡ ಒಂಥರ ನಗು ಬಂದಿದೆ. ಇವತ್ತು ನಮ್ಮ ತಹಸೀಲ್ದಾರು ಇದ್ದರೀಗ, ನಮ್ಮ CPI ಕೂಡ ಇದ್ದರೀಗ, ನಾವೆಲ್ಲರೂ ಸಾರ್ವಜನಿಕರು ಎಲ್ಲರೂ ಇದ್ದೀವಿ. ಎಲ್ಲರ ಮುಖದಲ್ಲೂ ಕೂಡ ಒಂದು ನಗು ಮುಖವನ್ನು ನಾವು ನೋಡ್ತಾ ಇದ್ದೀವಿ ನಾವು. ಯಾಕಂದರೆ ಇದು ಸರ್ಕಾರದಿಂದ ಅನೇಕ ಇಲಾಖೆಯಲ್ಲಿ ಏನು ಕೆಲಸಗಳನ್ನು ಮಾಡ್ತಾ ಇದ್ದಾರೋ ಆ ರೀತಿಯಲ್ಲಿ ಇವತ್ತು ಅಗ್ನಿಶಾಮಕ ದಳ ಅದರ ವ್ಯಾಪ್ತಿ ಬಹಳ ಅರ್ಥಪೂರ್ವಕವಾಗಿರುವಂತಹದ್ದು. ಅಂಥ ಒಂದು ಅರ್ಥಪೂರ್ವಕವಾಗಿರ್ತಕ್ಕಂಥ ಇಲಾಖೆಗೆ ಅವ್ರಿಗೆ ಸರಿಯಾದ ರೀತಿಯ ಒಂದು ವಾಹನ ಉಪಕರಣ ಇಲ್ಲ ಅಂತಂದರೆ ಅಂಥ ಒಂದು ಅವಘಡನ ತಪ್ಸೋಕ್ಕಾಗಲ್ಲ. ಅಂಥ ಒಂದು ಅವಘಡನ ತಪ್ಪಿಸ್ಬೇಕು ಅಂತ ವಿಚಾರದಲ್ಲಿ ಇವತ್ತೇನು ನಮ್ಮ ಸರ್ಕಾರ ಕೊಟ್ಟಿದೆಯೋ, ಸರ್ಕಾರಕ್ಕೆ ಇವತ್ತು ಗೌರವಾನ್ವಿತ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಾನ್ಯ